ಹೌದಾ?
ಅದ್ಯ ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನಲ್ಲಿ ಕಳೆದ ನಾಲ್ಕು ದಿನಗಳಿಂದ ಉತ್ತಮವಾದ ಮಳೆಯಾಗುತ್ತಿದ್ದು, ಚನ್ನಗಿರಿ ತಾಲೂಕಿನ ಐತಿಹಾಸಿಕ ಪುಷ್ಕರಣಿ ಸಂತೆಬೆನ್ನೂರಿನ ಪುಷ್ಕರಣಿಗೆ ನೀರು ಬಂದಿದ್ದು ಪ್ರವಾಸಿಗರ ಕಣ್ಮನವನ್ನು ಸೆಳೆಯುತ್ತಿದೆ. ಇದರ ಕುರಿತು ನಮ್ಮ ಸಂತೆಬೆನ್ನೂರಿನ ವರದಿಗಾರರಾದ ಕಿರಣ್ ಕುಮಾರ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತಾರೆ, ಒಮ್ಮೆ ಕೇಳೋಣ ಬನ್ನಿ.
ಸಂತೆಬೆನ್ನೂರು ಆ, ಗ್ರಾಮದ ಒಂದು ಐತಿಹಾಸಿಕ ಪುಷ್ಕರಣಿಯಲ್ಲಿ ಈ ಕಳೆದ ಎರಡು ದಿನಗಳಿಂದ ಸುರಿದಂಥ ಭಾರೀ ಮಳೆಗೆ ಆ, ಸುಮಾರು ಆ, ಈ ಐದರಿಂದ ಆರು ಮೆಟ್ಟಿಲು ನೀರು ಬಂದು ಇವತ್ತು ಪ್ರವಾಸಿಗರನ್ನು ಅತ್ಯಾಕರ್ಷಕವಾಗಿ ಒಂದು ಕಂಗೊಳಿಸ್ತಾ ಇದೆ. ಈ ಒಂದು ಸುಂದರವಾದಂಥ ಪ್ರವಾಸಿ ತಾಣಕ್ಕೆ ಈ ನೀರು ಎರಡು ದಿನದಲ್ಲಿ ಸುರಿದಂಥ ಮಳೆಗೆ ತುಂಬಿರೋದ್ರಿಂದ ಈ ಒಂದು ಪುಷ್ಕರಣಿಯ ಸೊಬಗನ್ನು ಹೆಚ್ಚಿಸಿಕೊಂಡಿದೆ. ಪ್ರವಾಸಿಗರು ದಂಡಾಗಿ ಬಂದು ಈ ಒಂದು ರಮಣೀಯವಂಥ ಒಂದು ಐತಿಹಾಸಿಕ ಪುಷ್ಕರಣಿಯನ್ನು ನೋಡಿ ಆ, ಸೊಬಗನ್ನು ಸವಿತಾ ಇದ್ದಾರೆ. ಆ, ಇನ್ನೂ ಆ, ಮುಂಗಾರಿ ಮಳೆಯಲ್ಲೇ ಈ ಒಂದು ಐದರಿಂದ ಆರು ಮೆಟ್ಲು ನೀರು ಬಂದಿರೋದು ಈ ಪುಷ್ಕರಣಿಯ ಸೊಬಗನ್ನು ಹೆಚ್ಚಿಸ್ಕೊಂಡಿದೆ. ಇನ್ನು ಮುಂದಿನ ಮಳೆಯಲ್ಲಿ ಇನ್ನೂ ಆ, ಹೆಚ್ಚಿನ ಮಳೆ ಬಂದು ಆನೆ ಹೊಂಡದಿಂದ ನಮ್ಮ ಪುಷ್ಕರಣಿಗೆ ನೀರು ಬ ತುಂಬೋದ್ರಿಂದ ಇನ್ನೂ ಹೆಚ್ಚಿನ ಆಕರ್ಷಣೆ ಆ, ಈ ಒಂದು ಪುಷ್ಕರಣಿಗೆ ಬರುತ್ತೆ ಅಂತಂತ ಹೇಳ್ತಾ ಈ ಸಂದರ್ಭದಲ್ಲಿ ಕಿರಣ್, ಸಂತೆಬೆನ್ನೂರು.
ಸುಮ್ಮನೆ ಹಿಡಿದು ಹಿಂಗೆ ಪೂರ್ತಿ ಹಿಂಗೆ ಕವರ್ ಮಾಡಬೇಕಾಗಿತ್ತು.